ಹಲೋ ಸ್ನೇಹಿತರೆ, ಇವತ್ತೇನಂತ ಹೇಳಿದ್ರೆ ಒಂದು ವಿಶೇಷವಾದಂತಹ ಒಂದು ಕಿಚನ್ನಲ್ಲಿ ನಮ್ಮ ಒಂದು ಇದರಲ್ಲಿ ಪಾಯಸನ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಪಾಯಸ ಎಲ್ಲರಿಗೂ ಇಷ್ಟ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಮನೇಲೂ ಈ ಸ್ವೀಟ್ನ ಕಾಮನ್ ಆಗಿ ಮಾಡ್ತಾರೆ. ಈಗ ದಿಢೀರಾಗಿ ಯಾರೋ ಒಬ್ರು ಬರ್ತಾರೆ ಮನೆಗೆ, ಅಥವಾ ಯಾರು ಅತಿಥಿಗಳು ಬರ್ತಾರೆ ಅನ್ಕೊಳ್ಳಿ. ಆ ಟೈಮಲ್ಲಿ ನಾವು ಏನು ಆಗ ಸ್ವೀಟ್ ತರೋದಕ್ಕೆ ಹೊರಗಡೆಯಿಂದ ಆಗಲ್ಲ. ಆ ಟೈಮ್ನಲ್ಲಿ ಮನೆಯಲ್ಲಿರೋ ಕೆಲವು ಪದಾರ್ಥಗಳನ್ನೇ ಬಳಸ್ಕೊಂಡು ಯಾವ ರೀತಿ ಪಾಯಸ ಮಾಡೋದನ್ನ ತೋರಿಸ್ಕೊಡ್ತೀನಿ. ಈಗ ಮುಖ್ಯವಾಗಿ ಇದಕ್ಕೆ ಏನೇನು ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆ ಸ್ವಲ್ಪ ನಾನು ಬಾದಾಮಿ ಹಾಕ್ತೀನಿ ಯಾವಾಗಲೂ, ಬಾದಾಮಿನ ತಗೊಂಡಿದ್ದೀನಿ. ಆಮೇಲೆ ನೋಡಿ ಇದರಲ್ಲಿ ಗೋಡಂಬಿನ ತಗೊಂಡಿದ್ದೀನಿ. ಆಮೇಲೆ ದ್ರಾಕ್ಷಿ ಮತ್ತೆ ಸ್ವಲ್ಪ ಶಾವಿಗೆ. ಶಾವಿಗೆನ ಯಾವಾಗಲೂ ಜಾಸ್ತಿ ಹಾಕ್ಬಾರ್ದು. ನಾನು ಇದು ಒಂದು ಅರ್ಧ ಲೀಟರ್ಗೆ ಆಗುವಂತ ಇದನ್ನ ನಾನು ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಅಂತ ಹೇಳಿದ್ರೆ, ಇನ್ನೊಂದು ಇದು ಏಲಕ್ಕಿ ಪುಡಿನೂ ಇದೆ, ಸ್ವಲ್ಪ ಇದು ಏಲಕ್ಕಿ ಪುಡಿ ಹಾಕೊಂಡಿದ್ದೀನಿ. ಆಮೇಲೆ ಸಕ್ಕರೆ ಸ್ವಲ್ಪ ತಗೊಳ್ಬೇಕು, ಅದು ಲಾಸ್ಟಲ್ಲಿ ಹಾಕ್ತೀನಿ ನಾನು. ಈಗ ಸ್ನೇಹಿತರೆ, ಈಗ ಏನು ಅಂತ ಹೇಳಿದ್ರೆ, ಮೊದಲಿಗೆ ನಾನು ಗ್ಯಾಸನ್ನು ಆನ್ ಮಾಡ್ಕೊಳ್ತೀನಿ. ಈ ಗ್ಯಾಸನ್ನು ಆನ್ ಮಾಡಿಕೊಂಡು ಇದರಲ್ಲಿ ಶಾವಿಗೆನ ಹುರ್ಕೊಳ್ತೀನಿ. ಈ ಶಾವಿಗೆನ ನೋಡಿ, ಇದನ್ನು ಗೊತ್ತು ನಿಮಗೆ ಎಲ್ಲರಿಗೂ ಗೊತ್ತಿರತ್ತೆ. ಇದರಲ್ಲಿ ಶಾವಿಗೆನ ಈಗ ಇದಿಟ್ಕೊಂಡು ಸ್ವಲ್ಪ ನಾನು ಇದು ಕಾಯಿಸಿದ್ದೀನಿ ತುಪ್ಪನ. ಈ ಕಾಯಿಸಿರೋಂಥ ತುಪ್ಪನ ಇದಕ್ಕೆ ಹಾಕೊಂಡು ನಾನು ಸ್ವಲ್ಪ ಶಾವಿಗೆನ ಸ್ವಲ್ಪ ಬಿಸಿದು ಆಗಿರುತ್ತೆ, ಫ್ರೈಡೇನೆ, ಬಟ್ ಆದರೂ ನಾನು ಒಂದ್ಸಾರಿ ಹುರಿಬೇಕು. ಹುರಿದಾಗ ಅದು ಒಂದು ರೀತಿನಲ್ಲಿ ಒಳ್ಳೆಯ ಒಂದು ಇದನ್ನು ಸ್ಮೆಲ್ಲನ್ನು ಕೊಡುತ್ತೆ. ನೋಡಿ, ಇದರಲ್ಲಿ ಈ ಥರ ಹುರ್ಕೊಳ್ಬೇಕು. ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನೋಡಿ, ಇದೇನು ಶಾವಿಗೆ, ಇದು ಶಾವಿಗೆನ ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ, ತುಂಬ ಜಾಸ್ತಿ ಬೇಡ. ನೋಡಿ, ಇದರಲ್ಲಿ ಏನು ಇದನ್ನ ಇದರಲ್ಲಿ ನೋಡಿ ಸ್ವಲ್ಪ ಬ್ರೌನಿಶ್ ಆಗಿ ಬಂದಿದೆ. ಬ್ರೌನಿಶ್ ಆಗಿ ಬಂದಿರೋದನ್ನು ನಾವೇನು ಮಾಡಬೇಕು, ಸ್ವಲ್ಪ ಆಗಿದೆ, ಹ್ಞೂ ಇನ್ನೊಂದು ಸ್ವಲ್ಪ ಫ್ರೈಡ್ ಆಗಲಿ. ಸ್ವಲ್ಪ ಫ್ರೈ ಆದರೆ ಸ್ವಲ್ಪ ಚೆನ್ನಾಗಿ ಇರತ್ತೆ. ಹ್ಞೂ ನೋಡಿ, ಈಗ ಇದನ್ನು ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಪುನಃ ಇದನ್ನು ಒಂದು ಬೌಲ್ಗೆ ತೆಗೆದು ಹಾಕೊಳ್ತೀನಿ. ಈ ಬೌಲ್ಗೆ ತೆಗೆದು ಹಾಕೊಂಡಿದ್ದೀನಿ. ಈಗ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಹೇಳಿದ್ದೀನಿ, ಪದಾರ್ಥಗಳನ್ನ. ಇದಕ್ಕೆ ನಾನು ಸ್ವಲ್ಪ ಈ ಗೋಡಂಬಿ ಮತ್ತು ದ್ರಾಕ್ಷಿ ಮತ್ತು ಬಾದಾಮಿ. ನಾನು ಬಾದಾಮಿ ಸಾಮಾನ್ಯ ಕೆಲವರು ಹಾಕೋದಿಲ್ಲ, ಬಟ್ ಅದು ಹಾಕಿದ್ರೆ ತುಂಬಾ ರುಚಿಯಾದಂತಹ ಒಂದು ಇದಾಗಿದೆ, ಪಾಯಸ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದರಲ್ಲಿ ಏನಂತ ಹೇಳಿದ್ರೆ, ಈ ಪಾಯಸಕ್ಕೆ ನಾನು ಮೊದಲಿಗೆ ಇದು ಸ್ವಲ್ಪ ಲೋ ಫ್ಲೇಮ್ ಇಡಬೇಕು. ಹೈ ಫ್ಲೇಮ್ ಮಾಡಿಕೊಂಡ್ರೆ ಸೀದೋಗ್ಬಿಡತ್ತೆ. ಸೊ ಅದರಿಂದ ಲೋ ಫ್ಲೇಮಲ್ಲೇ ಇದನ್ನು ಹುರ್ಕೊಳ್ಳಿ. ಇದು ಹುರ್ಕೊಂಡಾಗ ಹಾಂ, ಇದನ್ನು ಹುರ್ಕೊಳ್ಳಿ ಈ ಥರ. ಸ್ವಲ್ಪ ಏನಂತ ಹೇಳಿದ್ರೆ ಮಾಡಬೇಕಾದ್ರೆ ಹುಷಾರಾಗಿ ಮಾಡ್ಕೊಳ್ಬೇಕು. ತುಪ್ಪ ಮುಖಕ್ಕೆ ಸಿಡಿದು ಬಿಡುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಮಾಡಬೇಕು, ಇದು ಫ್ರೈ ಮಾಡಿ. ಇದಾದಮೇಲೆ ನೋಡಿ ಸ್ನೇಹಿತರೆ, ಇದರಲ್ಲಿ ನಾನೇನು ಮಾಡಿದ್ದೀನಿ, ಈ ಬಾದಾಮಿ ಎಲ್ಲ ಫ್ರೈ ಮಾಡಿ ಹಾಕೊಂಡೆ. ಈಗ ನೆಕ್ಸ್ಟು ಏನಂತ ಹೇಳಿದ್ರೆ ಗೋಡಂಬಿ. ಈ ಗೋಡಂಬಿನ ನಾನೇನು ಮಾಡ್ತಾ ಇದ್ದೀನಿ, ಬಿಸಿ ಮಾಡ್ತಾ ಇದ್ದೀನಿ. ಈ ಗೋಡಂಬಿ ಗೋಡಂಬಿ ಸ್ವಲ್ಪ ಅದು ಬ್ರೌನಿಶ್ ಕಲರ್ ಬರಬೇಕು, ಇಲ್ಲಾಂದರೆ ಹಸಿ ಹಸಿಯಾಗಿದ್ದರೆ ಅಷ್ಟು ಚೆನ್ನಾಗಿ ಇರೋದಿಲ್ಲ. ಆದ್ದರಿಂದ ಸ್ವಲ್ಪ ಅದು ಕಂದು ಬಣ್ಣಕ್ಕೆ ಬರೋ ರೀತಿಯಲ್ಲಿ ಈ ಒಂದು ಗೋಡಂಬಿಯನ್ನು ಹುರ್ಕೊಳ್ಬೇಕು. ಸ್ವಲ್ಪ ಅದು ಇದಾಗಲಿ. ಹಾಂ, ಇಲ್ಲಿ ನೋಡಿ, ಇದು ಫ್ರೈ, ಇದು ಸ್ವಲ್ಪ ಕಂದು ಬಣ್ಣಕ್ಕೆ ಹುರ್ಕೊಂಡು ಈಗ ಇದನ್ನು ನಾನು ಇಲ್ಲಿ ತಟ್ಟೆಗೆ ಹಾಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಏನಂತ ಹೇಳಿದ್ರೆ ದ್ರಾಕ್ಷಿ, ಒಣ ದ್ರಾಕ್ಷಿ ಇರುತ್ತಲ್ಲ, ಈ ಒಣ ದ್ರಾಕ್ಷಿನ ನೋಡಿ ಇದಕ್ಕೆ ಹುರ್ಕೊಳ್ತಾ ಇದ್ದೀನಿ. ಈ ಒಣ ದ್ರಾಕ್ಷಿನ ಇದಕ್ಕೆ ಹಾಕೋಬೇಕು. ಈ ಒಣ ದ್ರಾಕ್ಷಿನ ಸ್ವಲ್ಪ ಹುರ್ಕೋಬೇಕು. ಇದು ಉರಿತಾ ಇದ್ದಂಗೆ ನಾನಿಲ್ಲಿ ಸ್ವಲ್ಪ ಹಾಲನ್ನು ಬಿಸಿ ಮಾಡ್ಕೊಳ್ತೀನಿ. ಬಿಸಿ ಆಗಿದೆ, ಬಿಸಿ ಬಿಸಿ ಮಾಡಿದ್ದೀನಿ, ಬಟ್ ಇನ್ನೊಂದು ಸರಿ ಸ್ವಲ್ಪ ಅದು ಈ ಹಾಲನ್ನು ನೋಡಿ, ಇದು ಕಾಯ್ದಿರೋ ಹಾಲು ಕಾಯಿಸಿದ್ದೀನಿ ಅರ್ಧ ಲೀಟರು. ಇದನ್ನು ನಾನು ಪುನಃ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಸೌಟಲ್ಲಿ ಹಾಂ, ಇದು ನೋಡಿ ಸ್ನೇಹಿತರೆ, ಈ ಒಂದು ದ್ರಾಕ್ಷಿನ ಹುರಿದಿದ್ದೀನಿ ಆಯಿತಾ. ಈ ದ್ರಾಕ್ಷಿನೂ ಸಹ ನಾನು ಏನು ಮಾಡ್ತಾ ಇದ್ದೀನಿ, ಹುರಿದಾಗಿದೆ, ಕಂದು ಬಣ್ಣಕ್ಕೆ ಬಂದಿದೆ. ಈಗ ಇದನ್ನೆಲ್ಲ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದಾದಮೇಲೆ ಏನು ಏನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಒಂದು ಪಾತ್ರೆ, ಒಂದು ಸ್ಟೀಲ್ ಪಾತ್ರೆನ ಇಡ್ತೀನಿ. ಆ ಸ್ಟೀಲ್ ಪಾತ್ರೆಯಲ್ಲಿ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ಇದನ್ನು ತೆಗೆದಿಟ್ಬಿಟ್ಟು ಈ ಸ್ಟೀಲ್ ಪಾತ್ರೆ ಇದು ಇದೆಯಲ್ಲ, ಈ ಸ್ಟೀಲ್ ಪಾತ್ರೆಗೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತೀನಿ. ಹಾಲು, ಈ ಕಾಯಿಸಿರೋ ಅಂಥ ಹಾಲನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವಿಲ್ಲಿ ಫ್ರೈ ಮಾಡಿದ್ದೀವಲ್ಲ, ಅದರಿಂದ ಅದನ್ನು ಹಾಕೊಳ್ಳಿ. ಈಗ ನಾನು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಆಯಿತಾ, ಏಲಕ್ಕಿ ಪುಡಿ ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟು ಏನಂತ ಹೇಳಿದ್ರೆ, ಇದಕ್ಕೆ ನಾನು ಇಲ್ಲಿ ಕರಿದಂತಹ ಗೋಡಂಬಿ, ದ್ರಾಕ್ಷಿ ಮತ್ತು ಇದೆಲ್ಲ ಹಾಕಿ ಫಸ್ಟು ಹಾಲಿಗೆ ಹಾಲು ಜೊತೆ ಕಾಯಿಸ್ಕೊಳ್ಬೇಕು. ಯಾವುದು ಇದು ನೋಡಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ. ಬಾದಾಮಿ ಸಾಮಾನ್ಯವಾಗಿ ನಿಮ್ಗೆ ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾವು ಇದಕ್ಕೆ ಹಾಕಿದ್ರೆ ಯಾಕೆ ಬಾದಾಮಿ ಅಂದರೆ ಅದು ಹೆಲ್ತ್ಗೂ ತುಂಬ ಒಳ್ಳೆಯದು, ಮತ್ತು ಚರ್ಮಕ್ಕೆ ಕಾಂತಿಯನ್ನು ಕೊಡುತ್ತೆ ಮತ್ತು ಸೌಂದರ್ಯದ ವರ್ಧನೆಯೂ ಮಾಡುತ್ತೆ. ಸೊ ಆದ್ದರಿಂದ ಬಾದಾಮಿಯನ್ನು ಏನಂತ ಹೇಳಿದ್ರೆ ಸ್ನೇಹಿತರೆ, ಮಾ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ನಾಲ್ಕು ಬಾದಾಮಿನ ತಿನ್ನಿ, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಅದರಿಂದ ಬಾದಾಮಿನ ತುಂಬ ಇಷ್ಟಪಡ್ತೀನಿ. ಸೊ ಅದರಿಂದ ಬಾದಾಮಿನ ನಾನು ಇದಕ್ಕೆ ಹಾಕ್ತೀನಿ. ಇದು ಸ್ವಲ್ಪ ಹಾಲೆಲ್ಲ ಕಾಯ್ತಾ ಇದೆ. ಕಾಯ್ದಾದ್ಮೇಲೆ ಈಗ ಸಕ್ಕರೆನ ಯಾವಾಗಲೂ ಸಹ ಸ್ನೇಹಿತರೆ ಮೊದಲೇ ಹಾಕ್ಕೊಳ್ಬಾರ್ದು. ಮೊದಲೇ ಹಾಕಿದ್ರೆ ಅದು ಒಂದು ರೀತಿನಲ್ಲಿ ಎಲ್ಲ ಏನಾಗುತ್ತೆ ಅಂದರೆ, ಈ ಶಾವಿಗೆ ಹಾಕ್ತೀವಲ್ವ, ಈ ಶಾವಿಗೆ ಜೊತೆಯಲ್ಲಿ ಒಂದು ರೀತಿಯಲ್ಲಿ ಒಟ್ಟಾಗಿ ಸೇರಿಬಿಟ್ಟು ಗಂಜಿ ಆಗ್ಬಿಡುತ್ತೆ. ಸೊ ಆ ಸಕ್ಕರೆನ ನಾವು ಯಾವಾಗ್ಲೂ ಸಹ, ಕೆಲವರು ಏನು ಮಾಡ್ತಾರೆ ಅಂದರೆ ಈ ಪಾಯಸ ಮಾಡ್ಬೇಕಾದ್ರೆ ಸಕ್ಕರೆನ ಮೊದಲೇ ಹಾಕ್ಬಿಟ್ಟು ಶಾ ಶಾವಿಗೆ ಜೊತೆ ಎರಡನ್ನೂ ಸೇರಿಸಿ ಹಾಕ್ತಾರೆ. ಯಾವಾಗಲೂ ಆ ಥರ ಮಾಡಬಾರ್ದು. ಈಗ ನಾನು ಹೇಳಿದ್ದೀನಲ್ಲ, ಈ ಮೆಥಡಲ್ಲಿ ನೀವು ಮಾಡಿ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಈಗ ಏನು ಮಾಡಬೇಕು, ನಾನು ಏನಿದನ್ನು ಶಾವಿಗೆ, ಈ ಶಾವಿಗೆನ ಈ ಕಾಯ್ದಂಥ ಹಾಲಿಗೆ ಹಾಕ್ತಾ ಇದ್ದೀನಿ. ಕಾಯ್ದ ಹಾಲಿಗೆ ಶಾವಿಗೆನ ಹಾಕ್ತೀನಿ. ಇದು ಎಷ್ಟು ತುಂಬ ಹೊತ್ತು ಶಾವಿಗೆ ಬೇಯಿಸಬಾರ್ದು. ತುಂಬ ಹೊತ್ತು ಶಾವಿಗೆನ ಬೇಯಿಸಿದ್ರೆ ಅದೇನಾಗುತ್ತೆ ಅಂತ ಹೇಳಿದ್ರೆ ಅದು ಫುಲ್ಲು ಬಿಡಿ ಬಿಡಿಯಾಗಿ ಬರೋದಿಲ್ಲ. ಸೊ ಸ್ವಲ್ಪ ಹೊತ್ತು, ಒಂದು ಒನ್ ಮಿನಿಟು ಟೂ ಮಿನಿಟ್ಸ್ ಸಾಕು. ಈಗ ಇಲ್ಲಿ ನಾನು ಕಾಯಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಏಲಕ್ಕಿ ಪುಡಿ, ಹಾಲು ಇದೆಲ್ಲ ಹಾಕಿದ್ದೀನಿ. ಈಗ ಇದು ಬಿಸಿ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿರತ್ತೆ ಇದು. ತುಂಬ ಹೆಲ್ತ್ಗೂ ತುಂಬ ಒಳ್ಳೆಯದು. ಬಾದಾಮಿ ಹಾಕಿದ್ದೀನಿ, ಆಮೇಲೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಹೆಲ್ತಿಗೆ ತುಂಬ ಚೆನ್ನಾಗಿರುತ್ತೆ. ದಿಢೀರಾಗಿ ಯಾರಾದರೂ ಮನೆಗೆ ಬಂದರು, ಆ ಟೈಮ್ನಲ್ಲಿ ನಾವು ಸ್ವೀಟ್ ಏನೂ ತರೋದಕ್ಕಾಗಲ್ಲ. ಆ ಟೈಮ್ನಲ್ಲಿ ಇದೆಲ್ಲ ಮಾಡ್ಕೊಳ್ಬೋದು. ಮಕ್ಕಳಿಗೆ ತುಂಬ ಇಷ್ಟ, ಮತ್ತು ಹಾಲು ಒಂದು ರೀತಿಯಲ್ಲಿ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಸೊ ಅದರಿಂದ ಇದನ್ನು ಮಾಡ್ಕೊಳ್ಬೋದು. ನೋಡಿ, ಇದು ಕುದೀತಾ ಇದೆ. ಸ್ವಲ್ಪ ಹೊತ್ತು ಅದನ್ನು ಕಾಯಿಸ್ಬೇಕಷ್ಟೆ. ಈಗ ಕೆಲವರು ಏನು ಮಾಡ್ತಾರೆ ಅಂದರೆ ಸಕ್ಕರೆ ಜಾಸ್ತಿ ಹಾಕ್ಬಿಡ್ತಾರೆ, ಇಲ್ಲಾಂದರೆ ಕಡಿಮೆ ಹಾಕ್ಬಿಡ್ತಾರೆ. ಆ ಥರ ಅಲ್ಲ, ಇಲ್ಲಿ ನಾನು ಕೇವಲ ಅರ್ಧ ಲೀಟರ್ ಹಾಲಿಗೆ ನಾನು ಹಾಕಿ, ಅರ್ಧ ಲೀಟ್ರಿಗೆ ಎಷ್ಟು ಸಕ್ಕರೆ ಹಾಕಬೇಕು ಅಷ್ಟು ಮಾತ್ರ ಹಾಕಬೇಕು. ಈ ಬೌಲಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ ಫುಲ್ ಒಂದು ಬೌಲ್ ನಾನು ಹಾಕಕ್ಕೆ ಹೋಗಲ್ಲ, ಇದರಲ್ಲಿ ಅರ್ಧ ಮಾತ್ರ ಹಾಕ್ತೀನಿ. ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ತೀನಿ. ನೋಡಿ, ಇದು ಒಂದು ಸ್ವಲ್ಪ ಒಂದು ಮಿನಿಟ್ ಬೇಯಬೇಕು. ಬೇಯ್ತಾ ಇದೆ, ಕುದಿ ಬರ್ತಾ ಇದೆ.
ಏಲಕ್ಕಿ ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ ಅಲ್ಲ, ಹಾಂ, ತುಂಬ ಚೆನ್ನಾಗಿದೆ. ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದರಲ್ಲಿ ಮುಖ್ಯವಾಗಿ ಈ ಶ್ಯಾವಿಗೆ ಪಾಯಸ ಅಂದರೆ ಎಲ್ಲರೂ ಇಷ್ಟಪಡುವಂಥ ಪಾಯಸ. ಈಗ ಬೆಂದಿದೆ ಇದು. ಈಗ ನೋಡಿ, ಇದು ಬೆಂದಿದೆಯಲ್ಲ, ಇದಕ್ಕೆ ನಾವು ಶುಗರ್ ಶುಗರ್ ಇದು ಒಂದು ಬೌಲ್ ಇದೆ, ಒಂದು ಬೌಲ್ ಹಾಕಬೇಡಿ, ಒಂದು ಅರ್ಧ ಹಾಕಿದ್ರೆ ಸಾಕು. ಹಾಂ ನೋಡಿ, ಅರ್ಧ ಹಾಕಿದ್ದೀನಿ. ತುಂಬ ಹೊತ್ತು ಇದನ್ನು ಬೇಯಿಸೋದು ಬೇಕಾಗಿಲ್ಲ, ಯಾಕೆಂದರೆ ಮೊದಲೇ ಹಾಲು ಕಾಯ್ದಿದೆ, ಎಲ್ಲ ಕಾಯ್ದಿರೋದು ಕರಿದಂಥ ಇದನ್ನು ಹಾಕಿದ್ದೀವಿ. ಸೊ ಬೇಗನೆ ಒಂದು ಟೂ ಮಿನಿಟ್ಸ್ಗೆಲ್ಲ ತೆಗೆದಿಡ್ಬೋದು. ರುಚಿ ಶುಚಿಯಾದಂತಹ ಶ್ಯಾವಿಗೆ ಪಾಯಸನ ರೆಡಿ ಮಾಡಿದ್ದೀನಿ. ನಾನೀಗ ಟೇಸ್ಟು ಸಹ ಮಾಡ್ತೀನಿ, ನೋಡಿ ಯಾವ ಥರ ಇರುತ್ತೆ ಅಂತ. ಒಂದು ನಿಮಿಷ ಅದು ಬೇಯಲಿ ಬೇಯಬೇಕು. ಇದಕ್ಕೆ ಸ್ವಲ್ಪ ನಂದಿನಿ ತುಪ್ಪ ಇದೆಲ್ಲ ಹಾಕಿದ್ರೆ ಒಂದು ರೀತಿಯಲ್ಲಿ ಒಂದು ಘಮ ಘಮಿಸುವಂಥ ಒಂದು ತುಂಬ ಚೆನ್ನಾಗಿರುತ್ತೆ. ಅದು ತಿನ್ನೋದಕ್ಕೇ ಒಂದು ರೀತಿಯಲ್ಲಿ ಚೆನ್ನಾಗಿರುತ್ತೆ. ಅದರಿಂದ ನಂದಿನಿ ತುಪ್ಪನ ಯೂಸ್ ಮಾಡಿದ್ದೀನಿ ನಾನು ಇದಕ್ಕೆ. ಹಾಂ,
ಹಾಂ
ಈಗ ಬೆಂದಿದೆ ಇದು. ಈ ಬೆಂದಿರೋದನ್ನು ನಾನು ಏನು ಮಾಡ್ತಾ ಇದ್ದೀನಿ, ಈ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಈ ಬೌಲ್ಗೆ ಹಾಕ್ಕೊಂಡು ಇದನ್ನು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹಾಂ ನೋಡಿ, ಈಗ ಇದು ಶ್ಯಾವಿಗೆ ಪಾಯಸ ರೆಡಿ ಇದೆ. ಶ್ಯಾವಿಗೆ ಪಾಯಸನ ದಿಢೀರಾಗಿ ನಾವು ಯಾರ ಅತಿಥಿಗಳು ಬಂದಾಗ ಅಥವಾ ಮನೆಗೆ ಯಾರ ನೆಂಟರು ಬಂದಾಗ, ಮಕ್ಳಿಗೆ ಏನಾರ ಇಷ್ಟ ಆದಾಗ ಈ ರೀತಿಯ ಒಂದು ಪದಾರ್ಥಗಳೆಲ್ಲ ಸೇರಿಸಿ ನಾವು ಮಾಡ್ಬೋದು. ನೋಡಿ, ನಾನೊಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ. ಹ್ಞೂ, ತುಂಬ ಚೆನ್ನಾಗಿದೆ. Thank you.
ಹಾಂ ಹೇಳಿ.
ಹಲೋ ಸ್ನೇಹಿತರೆ, ಈಗ ನಾನು ಶ್ಯಾವಿಗೆ ಪಾಯಸ ಮಾಡೋದು ಯಾವ ಯಾವ ಥರ ಅಂತ ಹೇಳಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋಗೆ ಇದಾಗಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬು ಆಗಿ. Okay, thank you.